ನನ್ನ ಹೃದಯ ಬಾಂಧವರೇ, ನಮ್ಮೂರಲ್ಲಿ ಬೇಸಿಗೆಯಲ್ಲಿ ಈ ತರ ಮಳೆ ಬರ್ತಿದೆ ನೋಡಿ. ಹೆಂಗಂದ್ರೆ ಐಸ್ ಕ್ಯಾಂಡಿ ಮೋಡದಿಂದ ಮಳೆಯಲ್ಲಿ ಬೀಳ್ತಾ ಇದಾವೆ. ಪಾಪ ಒಂದು ಬುಲ್ಡೆ ಮೇಲೆ ಬಿದ್ರೆ ಕೂದಲು ಫ್ರೆಂಡ್ಸ್, ಅವರಿಗೆ ಕೂದಲಿರಲ್ವಲ್ಲ, ಅವ್ರ ಗತಿ ಏನು? ಇಂಥ ಐಸ್ ಕ್ಯಾಂಡಿ ಬೀಳ್ಬೇಕಾರೆ ಜಲ್ಲಿಕಲ್ ಪುಡಿ ಬರುತ್ತಲ್ಲ, ಆ ತರ ಆ ಕಲ್ಲು ಮ ಬುಲ್ಡೆ ಮೇಲೆ ಬಿದ್ದಂಗೆ ಆಗುತ್ತೆ ನೋಡಿ. ಯಾವ ತರ ಬರ್ತಿದೆ ಯಪ್ಪ ದೇವ್ರೆ. ನೋಡಿ ಎಷ್ಟಪ್ಪ ಇದೆ ಐಸ್ ಕ್ಯಾಂಡಿ. ಕೈಯಲ್ಲಿ ತಗೊಂಡೆ, ಏನೊಂದ್ ಹತ್ತು ನಿಮಿಷ ಬಿಟ್ರೆ ಕರಗ್ಬಿಡುತ್ತೆ ನೀರಲ್ಲಿ. ಈ ಐಸ್ ಕ್ಯಾಂಡಿ ಕರಗಕ್ಕೆ ಒಂದ್ ಇಪ್ಪತ್ತೈದು ನಿಮಿಷ ಬೇಕು ಫ್ರೆಂಡ್ಸ್. ಬೇಸಿಗೆಯಲ್ಲಿ ಮಳೆ ಬರ್ಬೇಕಾದ್ರೆ ನೀವು ಮುನ್ನೆಚ್ಚರಿಕೆ ಗೊತ್ತಾಗುತ್ತೆ ಮೋಡ ಕಾಣೋದು. ದಯವಿಟ್ಟು ನೀವು ಸೇಫ್ಟಿ ಆಗ್ಬಿಡಿ. ಯಾಕೆಂದ್ರೆ ಆನೆಕಲ್ ಮಳೆ ಬರೋದು ಈ ರೇಂಜಿಗೆಲ್ಲ. ಐಸ್ ಕ್ಯಾಂಡಿ ಒಂದೊಂದು ಎಷ್ಟಪ್ಪ ಉದುರ್ತಾವಂದ್ರೆ ಬುಲ್ಡೆ ಮೇಲೆ ಬಿದ್ರೆ ಏನ್ ಗತಿ. ಕಾರಲ್ಲಿ ಹೋಗ್ತಿದ್ದಾಗ, ಬಸ್ಸಲ್ಲಿ ಹೋಗ್ತಿದ್ದಾಗ ಕನ್ನಡಿಗೆ ಹೊಡೆದ್ರೆ ಕನ್ನಡಿನೇ ಒಡೆದೋಗುತ್ತೆ, ಬಿರುಕ್ ಬಿಟ್ಬಿಡುತ್ತೆ. ಇನ್ನು ನಮ್ ಬುಲ್ಡೆ ಎಲ್ಲ ಯಾ ಲೆಕ್ಕ ನೋಡಿ ಫ್ರೆಂಡ್ಸ್, ಹೆಂಗ್ ಉದುರ್ತಾ ಇದಾವಂತ. ಮಳೆ ಹನಿಗಿಂತ ಮಳೆ ಐಸ್ ಕ್ಯಾಂಡಿ ಹನಿನೇ ಜಾಸ್ತಿ ದೊಡ್ಡದಾಗಿದೆ. ಹನಿ ಬೀಳ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲೇ ದಪ್ಪ ಇರೋದೇ ಮೈ ಮೇಲೆ ಬಿದ್ದಾಗ ನೋವಾದಂಗ ಆಗುತ್ತೆ. ಇನ್ನು ನೋಡ್ರಿ ಹೆಂಗ್ ಉದುರ್ತಾ ಇದೆ. ದಯವಿಟ್ಟು ಈ ತರ ಮಳೆ ಬಂದಾಗ ಮುಂಚೆನೆ ಸೇಫ್ಟಿ ಆಗ್ಬಿಡ್ರಿ. ಆಮೇಲೆ ಹೆಚ್ಚು ಕಮ್ಮಿ ಆದಾಗ ಏನು ಮಾಡಕ್ಕಾಗಲ್ಲ. ಮತ್ತೆ ಸಿಡ್ಲು ಗುಡುಗು ಭಾರಿ ಇರುತ್ತೆ ಇಂಥ ಮಳೆ ಬರ್ಬೇಕಾದ್ರೆ. ಮುನ್ನೆಚ್ಚರಿಕೆಯಿಂದ ಸೇಫ್ಟಿ ಆಗೋದು ಒಳ್ಳೇದು. ನಿಮ್ ಜೊತೆಗೆ ನಿಮ್ ಫ್ಯಾಮಿಲಿ ಇದ್ರೆ ದಯವಿಟ್ಟು ಸೇಫ್ಟಿ ಆಗ್ಬಿಡಿ ಕರ್ಕೊಂಡು. ನಾನಿಗೂ ಮನೆಯಲ್ಲಿ ಇದ್ದಿದ್ದಕ್ಕೆ ಪರವಾಗಿಲ್ಲ, ಮನೆಯಲ್ಲಿದ್ರೆ ಬಚಾವ್ ಫ್ರೆಂಡ್ಸ್. ಗಾಳಿ ಸಿಕ್ಕಾಬಟ್ಟೆ ಎಲ್ಲ ನೋಡಿ ಹೆಂಗ್ ಬೀಳ್ತಾ ಇದಾವೆ, ಪಟ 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 ಉದುರ್ತಾ ಇದಾವೆ. ಯಪ್ಪ ದೇವ್ರೆ, ಮಳೆಯಲ್ಲೆಲ್ಲ ಸಿಗಾಕೊಂಡ್ರೆ ಭಾರಿ ಕಷ್ಟ. ಬಸ್ ಮತ್ತೆ ಹೊಸ ಮಳೆಯಲ್ಲಿ ನೆನಿಬಾರ್ದು, ಜ್ವರ ಬರುತ್ತಂತ ಹೇಳ್ತಾರೆ. ಅಂದ್ರೆ ನನಗೆ ಅನುಭವ ಆಗಿಲ್ಲ, ನಿಮಗೆ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ತರ ಮಳೆ ನಿಮ್ಮೂರಲ್ಲೂ ಬಂದಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಫ್ರೆಂಡ್ಸ್, ಕೈಯಲ್ಲಿ ಹಾಕಿ ಇಚ್ಚಿಕ್ತಾ ಇದ್ದೀನಿ, ಹ್ಮ್ ಹ್ಮ್ ಪುಡಿನೇ ಆಗ್ತಿಲ್ಲ. ಕರಗಬೇಕು, ಇಲ್ಲ ಸ ಯಾವ್ದಾರು ಕಲ್ಲು ತಗೊಂಡು ಕುಕ್ಬೇಕು. ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆದ್ರೆ ಒಂದು ಮನ್ಸಾರೆ ಲೈಕ್ ಹಾಕ್ರಿ ಫ್ರೆಂಡ್ಸ್. ಹಾಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಎಂದೂ ಇರಲಿ. ನಿಮ್ಮನೆ ಹುಡುಗ ಬೆಳೆದ್ರೆ ಎಲ್ಲೇ ಹೋದ್ರು ನಿಮ್ಮನೆ ಹುಡುಗನೇ. ಫ್ರೆಂಡ್ಸ್, ಮಳೆ ಬರಲಿಲ್ಲ ಅಂದ್ರೆ ಬೆಳೆ ಇಲ್ಲ, ಬೆಳೆ ತಿನ್ನಕ್ಕೆ ಆಹಾರನೇ. ಈಗ ಯಾವುದೇ ಕಾರಣಕ್ಕೂ ಮಳೆ ಬರಲೇಬೇಕು, ಅವಾಗಲೇ ಆಹಾರ ಪ್ರತಿಯೊಬ್ಬರು ವ್ಯವಸಾಯ ಮಾಡೋಕ್ಕಾಗೋದು. ಮತ್ತು ಅದೇ ಅತಿಯಾಗಾದ್ರೆ ಏ ನಷ್ಟನೇ. ಕೆಲವು ರೈತರಿಗೆ ಮಳೆ ಬಂದಾಗ ಖುಷಿ ಆಗುತ್ತೆ, ಅತಿಯಾಗಿ ಮಳೆ ಬಂದರೆ ಬೇಸರನೂ ಆಗುತ್ತೆ. ಒಂದು ಲಿಮಿಟಲ್ಲಿ ಹೋಗ್ತಾ ಇರಬೇಕು. ಈಗ ತುಂಬ ಅತಿ ಆಸೆನೂ ಇರಬಾರ್ದು, ಮತ್ತೆ ಆಸೆ ಇಲ್ದಂಗೂ ಇರಬಾರ್ದು, ಲಿಮಿಟ್ ಆಗಿರ್ಬೇಕು. ಅತಿ ಆಸೆ ಆದ್ರೆ ದುರಾಸೆ. ಎಷ್ಟೇ ಆದ್ರು ಫ್ರೆಂಡ್ಸ್, ನೋಡೋ ರೋಡಾಗ ನೋಡಿ ಫ್ರೆಂಡ್ಸ್ ಹೆಂಗ್ ಸಿಕ್ಕಾಬಟ್ಟೆ.
ಈ ತರ ನಿಮ್ಮೂರಲ್ಲಿ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮ್ಮ ಕಡೂರಿಂದ ಒಂದು ಐದು ಕಿಲೋಮೀಟರ್ ಇದೆ ನಮ್ಮೂರು. ಬೈಪಾಸ್ ರೋಡ್ ಈಗ ರೀಸೆಂಟ್ ಅಲ್ಲಿ ಓಪನ್ ಆಗಿದೆ, ಇನ್ನು ಅಲ್ಲಲ್ಲಿ ರೆಡಿ ಮಾಡ್ತಿದ್ದಾರೆ. ತುಮಕೂರಿಂದ ಶಿವಮೊಗ್ಗ ತನಕ ಆಗ್ತಾ ಇದೆ ಫ್ರೆಂಡ್ಸ್. ನೀವು ಗಾಡಿ ಓಡಿಸ್ಬೇಕಾದ್ರೆ ಈ ತರ ಮಳೆ ಬಂದು ಅದ್ರಲ್ಲಿ ಐಸ್ ಕ್ಯಾಂಡಿ ಕಾರ್ ಮೇಲೆಲ್ಲ ಬಿದ್ದಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯುತ್ತೆ. ಆ ಟೈಮಲ್ಲಿ ಓಡಿಸೋದು ಒಳ್ಳೆ ಕೆಟ್ಟ ಒಳ್ಳೇದಾ ಇಲ್ಲ ಕೆಟ್ಟದಾಗುತ್ತಾ, ತುಂಬಾ ಅಪಾಯನ, ನೀವೆಲ್ಲ ಕಮೆಂಟ್ ಮಾಡಿ ತಿಳಿಸ್ಬೇಕು. ನಿಮಗಾಗಿರೋ ಅನುಭವನ ಕಮೆಂಟ್ ಮಾಡಿ ತಿಳಿಸಿ, ಅದನ್ನ ಇನ್ನೊಬ್ಬರಿಗೆ ತಿಳಿಸಿದ್ರೆ ಅವರಿಗೆ ಅನುಕೂಲ ಆಗುತ್ತೆ, ನಿಮಗೆ ಒಳ್ಳೇದಾಗುತ್ತೆ. ಒಬ್ಬರಿಗೆ ಒಳ್ಳೇದ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಳ್ಳೇದ್ ಬಯಸ್ಬೇಕು, ಅದೇ ಒಳ್ಳೇದು. ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್ ಮಾತ್ರ. ಫ್ರೆಂಡ್ಸ್, ಅಕ್ಕವ್ರು ಬಂದು ಐಸ್ ಕ್ಯಾಂಡಿ ಎಲ್ಲ ಆರ್ಸ್ಕೊಂತ ಇದ್ದಾರೆ. ಇದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಒಂದು ಟಾರ್ಪಲ್ ಹಾಕ್ಬಿಟ್ಟಿದ್ರೆ ಬಾಚ್ಕೊಂಬೋದೇನಪ್ಪ. ಐಸ್ ಕ್ಯಾಂಡಿ ಫ್ರಿಜ್ಜಲ್ಲಿ ಇಟ್ಟಂಗೆ ಆಗ್ತಿದೆ ಒಂದೊಂದು ಫ್ರೆಂಡ್ಸ್. ಆದ್ರೆ ಪಕ್ಕದಲ್ಲಿ ಇಲ್ಲಿಂದ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಆ ಕಡೆ ಮೋಡ ಬೆಳ್ಳಗಿದೆ. ಈ ಕಡೆ ನಮ್ಮೂರಲ್ಲೇ ಸಿಕ್ಕಾಪಟ್ಟೆ ಮಳೆ ಆಗ್ತಿರೋದು. ಆಗ್ಲೇ ಸ್ಟಾರ್ಟಿಂಗ್ ಅಂತೂ ಗಾಳಿ ಸಿಕ್ಕಾಪಟ್ಟೆ, ತೆಂಗಿನ ಮರ ಅಂತೂ ಈ ಕಡೆಯಿಂದ ಆ ಕಡೆ ಗರಿ ಎಲ್ಲ ಭಯಂಕರವಾಗಿ ಆಡ್ಬಿಟ್ಟು ಬಾ ನಮಗಂತೂ ಗಾಂಡ್ ಗಾಬರಿ ಭಯ ಆಗ್ಬಿಡ್ತು. ಅಬ್ಬಾ ದೇವ್ರ, ಏನು ಮಳೆ, ಐಸ್ ಕ್ಯಾಂಡಿ. ಇದೇ ಫಸ್ಟ್ ಫ್ರೆಂಡ್ಸ್ ನಾನು ಈ ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ. ಸುಮಾರು ಹತ್ತು ಹದಿನೈದು ವರ್ಷದ ನಂತರ ಈ ತರ ಮಳೆ ಆಗ್ತಿದೆ, ಐಸ್ ಕ್ಯಾಂಡಿ ಬೀಳ್ತಾ ಮಳೆ ಆಗ್ತಿರೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್.